ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಹನ್ನೊಂದನೆಯ ಅಧ್ಯಾಯ, ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ ಮೂರನೆಯ ಅಧ್ಯಾಯದಲ್ಲಿ ಮುಂದುವರೆದ ನಾಲ್ಕನೆಯ ಭಾಗ. ಅವಶ್ಯಂ ತ್ರಿಸು ಲೋಕೇಶು ನ ಸೀತಾ ಪಾಪಮರ್ಹತಿ ದೀರ್ಘಕಾಲೇಶಿತಾ ಹೀಯಂ ರಾವಣಾಂತಃಪುರೇ ಶುಭ ಬಾಲಿಶಃ ಖಲು ಧರ್ಮ ಕಾಮಾತ್ಮ ರಾಮೋ ದಶರಥಾತ್ಮಜ ಇತಿ ವಕ್ಷ್ಯಂತಿ ಮಾ ಸಂತೋ ಜಾನಕೀಂ ಅವಿಶೋಧ್ಯ ಹಿ ಅನನ್ಯಹೃದಯಾಂ ಭಕ್ತಾಂ ಮಚ್ಚಿತ್ತ ಪರಿವರ್ತಿನೀಂ ಅಹಮಪ್ಯವಗಚ್ಛಾಮಿ ಮೈಥಿಲೀಂ ಜನಕಾತ್ಮಜಾಂ ಪ್ರತ್ಯಯಾರ್ಥಂತು ಲೋಕಾನಾಂ ತ್ರಯಾಣಾಂ ಸತ್ಯಸಂಶ್ರಯಃ. ಯುದ್ಧಕಾಂಡದ ನೂರ ಇಪ್ಪತ್ತೊಂದನೇ ಸರ್ಗ ಹದಿಮೂರರಿಂದ ಹದಿನಾರನೇ ಶ್ಲೋಕ. ಸೀತೆಯೆಂದು ಪಾಪ ದೂಷಿತಳಾಗಳು, ಇದು ಮೂರು ಲೋಕದ ಸತ್ಯ. ರಾವಣನ ಮನೆಯಲ್ಲಿ ಬಹುಕಾಲ ಇವಳು ಶುಭಾಚಾರಯುಕ್ತಳಾಗಿಯೇ ಇದ್ದರೂ ಸತ್ಪುರುಷರು ನಾಳೆ ರಾಮ ಚಪಲಚಿತ್ತ ಕಾಮಾತ್ಮ ಎನ್ನಬಾರದು ಎಂದು ಅವಳನ್ನು ಹೀಗೆ ಶೋಧಿಸಿ ಸತ್ಯ ತೋರಿಸಿದ್ದು ಲೋಕ ನಂಬಲೆಂದು ಮಾತ್ರ. ನನ್ನ ಹೃದಯ ಬಿಟ್ಟು ಸೀತೆ ಬೇರೆಲ್ಲೂ ಹೋಗಿಲ್ಲ, ಅನನ್ಯವಾಗಿ ನನ್ನನ್ನೇ ನಂಬಿ ನಡೆದವಳು. ಇದು ನನಗೂ ಚೆನ್ನಾಗಿ ಗೊತ್ತು. ಲೋಕದ ನಂಬಿಕೆಗಾಗಿ ಮಾತ್ರ ಈ ಪರೀಕ್ಷೆ ಎಂದು ಹೇಳುವ ಶ್ರೀರಾಮ ಬಾಷ್ಪ ವ್ಯಾಕುಲ ಲೋಚನಃ ಕಣ್ಣೀರಿಡುತ್ತಾನೆಂದು ವಾಲ್ಮೀಕಿ ಮಹರ್ಷಿ ಬರೆದಿದ್ದಾನೆ. ಇಂಥವಳನ್ನು ಪರೀಕ್ಷಿಸಬೇಕಾಗಿ ಬಂದುದಕ್ಕಾಗಿಯೇ ಅಷ್ಟೆಲ್ಲ ಭಾವಪರಶ ವಶತೆ ಸಂಕೀರ್ಣತೆ ಆದದ್ದು. ಪ್ರಕರಣ ಆದಿ ಅಂತ್ಯಗಳಲ್ಲಿ ಸರಿಹೊಂದುವ ಅರ್ಥ ಇದೇ ಮಾತ್ರ. ವೈದೇಹಿ ತನ್ನ ತೇಜಸ್ಸಿನಿಂದಲೇ ರಕ್ಷಿಸಲ್ಪಟ್ಟವಳು, ರಾವಣ ಅವಳನ್ನೇನೂ ಮಾಡಲಾರ ಎಂದು ರಾಮ ಬಲ್ಲೆನೆನ್ನುತ್ತಾನೆ. ಅನನ್ಯ ಹಿ ಮಯಾ ಸೀತಾ ಭಾಸ್ಕರೇಣ ಪ್ರಭಾಯಥ. ಸೂರ್ಯನಿಂದ ಅವನ ಪ್ರಭೆಯನ್ನು ಹೇಗೆ ಬೇರ್ಪಡಿಸಲಾಗದೋ ಹಾಗೆ ಸೀತೆ ರಾಮನಿಗೆ ಅನನ್ಯಳೆಂಬ ಮಾತನ್ನೂ ರಾಮನಾಡುತ್ತಾನೆ. ಅನನ್ಯ ರಾಘವೇಣಾಹಂ ಭಾಸ್ಕರಸ್ಯ ಪ್ರಭಾಯಥ ಎಂದು ಸೀತೆಯೂ ಇದನ್ನೇ ರಾವಣನಿಗೆ ಹೇಳಿದ್ದಾಳೆ. ಆದ್ದರಿಂದ ರಾವಣನ ಮನೆಯಲ್ಲಿದ್ದುದರಿಂದ ಸೀತೆಗಾವ ದೋಷವೂ ಏರ್ಪಡುವುದಿಲ್ಲ. ಆಕಾಶದ ಸೂರ್ಯನ ಬೆಳಕು ಕಟುಕರ ಕೇರಿಯಲ್ಲೋ ಕೊಳಕು ಪ್ರದೇಶದಲ್ಲೋ ಬಿದ್ದ ಮಾತ್ರದಿಂದಲೇ ಅದಕ್ಕೇನು ಕುಂದು ಬರುತ್ತದೆ? ಹಾಗೆ ನ ತ್ವದರ್ಥಂ ಮಯಾಕೃತಂ, ಯಾವುದನ್ನು ನಿನಗಾಗಿ ಮಾಡಲಿಲ್ಲ ಎಂದು ಈ ಹಿಂದೆ ರಾಮ ಸೀತೆಗೆ ಅಂದದ್ದನ್ನು ಸೀತೆ ಮರೆಯಲಿಲ್ಲ.
ಪುಷ್ಪಕ ವಿಮಾನ ಅಯೋಧ್ಯೆಗೆ ಹೊರಟ ಮೇಲೂ ಸೀತೆ ಮುಖದಲ್ಲಿ ಮುನಿಸು ತೋರಿದ್ದನ್ನು ಕಂಡು ರಾಮ ಅವಳ ಕ್ಷಮೆ ಯಾಚಿಸುವಂತೆ ಆಡುವ ಮಾತುಗಳು ಹೃದಯವನ್ನು ಮುಟ್ಟುತ್ತವೆ. ಒಂದು, ತವ ಹೇತೋರ್ವಿಶಾಲಾಕ್ಷಿ ರಾವಣೋ ನಿಹತೋಮಯ. ಎರಡು, ಏಷ ಸೇತುರ್ಮಯ ಬದ್ಧಃ ಸಾಗರೇ ಲವಣಾರ್ಣವೇ ತವ ಹೇತೋ. ಯುದ್ಧಕಾಂಡದ ನೂರ ಇಪ್ಪತ್ತಾರನೇ ಸರ್ಗ ಐದನೇ ಶ್ಲೋಕ. ರಾವಣನನ್ನು ಕೊಂದದ್ದು ಇಲ್ಲೇ, ಅದು ನಿನಗಾಗಿ ಮಾಡಿದ್ದು. ಇಲ್ಲೇ ಸೇತುವೆ ಕಟ್ಟಿದ್ದು ಅದೂ ನಿನಗಾಗಿಯೇ ಎನ್ನುತ್ತಾ ಸೀತೆಯನ್ನು ಪ್ರಸನ್ನಗೊಳಿಸುವ ರಾಮ ಅಪರಾಧಿಯಲ್ಲವಷ್ಟೇ. ಈ ಅಗ್ನಿ ಪ್ರವೇಶ ಪ್ರಸಂಗಗಳನ್ನು ಕೇವಲ ಮಾನುಷ ಮಟ್ಟದಲ್ಲಿಯೇ, ಕೇವಲ ದೇವತ್ವದ ಮಟ್ಟದಲ್ಲಿಯೇ ಕಾಣದೆ ಮಹರ್ಷಿ ಎರಡನ್ನೂ ಬೆರೆಸಿಯೇ ವರ್ಣಿಸಿ ಸಮಸ್ಯೆಗಳನ್ನು ಪರಿಹರಿಸಿದ್ದಾನೆ. ಅದನ್ನು ಬಿಡಿಸಿದವರಾರೂ ಇಲ್ಲಿನ ಮರ್ಮಗಳನ್ನು ತಿಳಿಯುವುದಾಗಿಲ್ಲ. ಮಾನುಷ ಮಟ್ಟದಲ್ಲಿ ನೋಡಿದಾಗ ಇಲ್ಲಿಯ ಪವಾಡಗಳನ್ನು ಕೈಬಿಡಬೇಕಾಗುತ್ತದೆ. ಹಾಗೆ ಬಿಟ್ಟರೆ ಅಗ್ನಿಯಿಂದ ಸೀತೆ ಹೇಗೆ ಪಾರಾಗಿ ಬಂದಳೆಂಬುದನ್ನು ವಿವರಿಸದಾಗುವುದು. ದೇವತೆಗಳೆಲ್ಲ ಬರುವುದು, ಸ್ತುತಿಸುವುದು, ರಾಮನೇ ವಿಷ್ಣುವೆಂದು ಪ್ರಕಟಿಸುವುದು, ಸ್ವರ್ಗಸ್ಥನಾಗಿದ್ದ ದಶರಥ ಬಂದು ಮಗ ಸೊಸೆಯನ್ನು ಮಾತನಾಡಿಸುವುದು ಇವೆಲ್ಲ ಆಗ ಅರ್ಥವಾಗದೇ ಉಳಿಯುತ್ತವೆ. ಕೇವಲ ದೈವಿ ಮಟ್ಟದಲ್ಲಿ ನೋಡುವವರಿಗೆ ಕಥೆಯ ಲೋಕನೀತಿ ಬೋಧೆ ಅರ್ ನಷ್ಟವಾಗುವುದಷ್ಟೇ ಅಲ್ಲದೆ ಪ್ರಸಂಗದ ಸಹಜತೆ, ಮಾನವ ಜೀವನದ ಕರುಳು ಹಿಂಡುವ ಪ್ರಸಂಗದ ಹೃದಯ ಸ್ಪರ್ಶಿತ್ವಗಳು ಮಾಯವಾಗಿ ಕೃತಕತೆ ಎಲ್ಲೆಡೆಗೂ ಆವರಿಸುತ್ತದೆ. ಇದು ಓದುಗರ ಪಾಡು ಮಾತ್ರವಲ್ಲ, ಕವಿ ಶ್ರೇಷ್ಠರಿಗೂ ಒದಗಿರುವ ಸಂಕಟ ಇದು. ರಾಮಪತ್ನಿಯಾದ ನಿಜ ಸೀತೆ ಅಪಹೃತಳೇ ಆಗಲಿಲ್ಲವೆಂದೂ, ರಾವಣ ಅವಳನ್ನು ಮುಟ್ಟಲೇ ಇಲ್ಲವೆಂದೂ, ಪಂಚವಟಿ ಆಶ್ರಮದಲ್ಲಿ ಅವಳು ಭೂಮಿಯಲ್ಲಿ ಅದೃಶ್ಯಳಾಗಿ ಬಿಟ್ಟಳೆಂದು, ರಾವಣ ಅಪಹರಿಸಿದ್ದು ಮಾಯಾಸೀತೆ ಕಾಳಿ ಎಂದು ಅವಳನ್ನೂ ಕೈಯಿಂದ ಮುಟ್ಟುವುದಾಗದೆ ಭೂಮಿಯ ಸಮೇತವೇ ಎತ್ತಿ ಒಯ್ದನೆಂದು, ರಾವಣನ ಮನೆಯಲ್ಲಿ ಹತ್ತು ತಿಂಗಳಿದ್ದವಳು ಆ ಕಾಳಿಯೆಂದು, ಈಗ ಆ ಅಗ್ನಿಯಲ್ಲಿ ಅವಳು ಪ್ರವೇಶಿಸಿದಾಗ ಮಾಯಾ ಸೀತೆಗೆ ಬದಲು ನಿಜ ಸೀತೆ ಹೊರಬಂದಳೆಂದು, ಹೀಗೆ ಕಥೆಯನ್ನೇ ತಿರುಚಿ ಬರೆದ ಆಧ್ಯಾತ್ಮ ರಾಮಾಯಣವು, ಅದನ್ನಾಧರಿಸಿ ಬರೆದ ತುಳಸಿ ರಾಮಾಯಣವು, ಇತರ ರಾಮಾಯಣಗಳೂ ಇವೆ. ಪ್ರಸಂಗವೇ ನಡೆಯದೆ ನಡೆದುದೇ ಬೇರೆಯಾದರೆ ರಾಮನೂ ಆಕ್ಷೇಪಣೀಯನಲ್ಲ, ರಾವಣನೂ ಆಕ್ಷೇಪಣೀಯನಲ್ಲ. ಈ ಕೃತಕ ಕಥೆಯೇ ಬೇಕಾದವರು ಇಟ್ಟುಕೊಳ್ಳಲಿ. ಇಲ್ಲಿ ವೇದವತಿ ಪ್ರಸಂಗವನ್ನೂ ಕೂಡಿಸುವವರುಂಟು. ಉತ್ತರಕಾಂಡದಲ್ಲಿ ಅದು ಬೇರೊಂದು ರೀತಿಯಲ್ಲಿ ಸೂಚಿತವಾಗಿದ್ದರೂ ಸೀತೆಯೇ ಅವಳೆಂದು ವಾಲ್ಮೀಕಿ ಬರದಿಲ್ಲ.
ಎಷ್ಟೊಂದು ಪತಿವ್ರತೆಯರನ್ನು, ಕನ್ಯೆಯರನ್ನು, ಮುಗ್ಧೆಯರನ್ನು ರಾವಣ ಕೆಡಿಸಿದ್ದನೋ ಅವರೆಲ್ಲರ ಶಾಪ ರಾವಣನಿಗೆ ತಟ್ಟಿದ್ದು ನಿಜ. ಮಂಡೋದರಿಯೇ ಇದನ್ನು ಹೇಳಿದ್ದಾಳೆ. ಪತಿವ್ರತೆಯರ ಕಣ್ಣೀರು ಸುಮ್ಮನೆ ವ್ಯರ್ಥವಾಗಿ ಸುರಿದು ಹರಿಯಲಾರದೆಂದೂ ಆ ಶಾಪಗಳು ತಟ್ಟಿಯೇ ರಾವಣ ಇಂದು ಸತ್ತು ಭೂಮಿಗುರುಳಿದನೆಂದು. ಪತಿವ್ರತಾನಾಂ ನಾಕಸ್ಮಾತ್ ಪತ್ಯಂತಶ್ರೋಣಿ ಭೂತಲೆ. ಯುದ್ಧಕಾಂಡದ ನೂರ ಹದಿನಾಲ್ಕನೇ ಸರ್ಗ ಅರವತ್ತೇಳನೇ ಶ್ಲೋಕ. ಅವಳು ಹೇಳಿದ್ದರ ವಿಶಾಲಾರ್ಥವನ್ನು ಸಾಂಕೇತಿಕವಾಗಿ ನೋಡುವುದಾದರೆ, ರಾವಣನಿಂದ ಮಾನಭಂಗಕ್ಕೊಳಗಾದ ಸ್ತ್ರೀಯರೆಲ್ಲರ ಅಂಶಗಳೂ ಸೀತೆಯಲ್ಲಿ ಆವಿರ್ಭವಿಸಿ ಆ ಪಾಪಿಯ ಕರ್ಮಕ್ಕೆ ಫಲವನ್ನು ವಿಧಿಸಿದವೆಂದರೆ ಪ್ರಾಯಃ ಸಮಂಜಸವಾದೀತು. ರಾವಣ ಸೀತೆಯನ್ನು ನಿಜವಾಗಿ ಮುಟ್ಟಿದ್ದನೆಂದೊಪ್ಪಿಕೊಂಡರೆ ವಾಲ್ಮೀಕಿ ಹಾಗೆ ಬರೆದಿದ್ದರೂ ಆಗ ಸೀತೆ ನಿಜವಾಗಿ ಕೆಟ್ಟು ಹೋದಂತೆ ಆಗಲಿಲ್ಲವೇ ಎಂದು ಇನ್ನೂ ಕೆಲವರು ಕೇಳುತ್ತಾರೆ. ಇವರಿಗಾಗಿಯೇ ಮಾಯಾ ಸೀತೆ ಹುಟ್ಟಿಕೊಂಡದ್ದು ಒಂದು ಪರಿಹಾರ, ಬೇರೊಂದು ಪರಿಹಾರವೂ ಇದೆ. ಇಂದಿನ ಸಮಾಜದ ನಾವೆಲ್ಲರೂ ಚಿಂತಿಸಲೇಬೇಕಾದ ಸಮಾಜದ ಹಿತದ ವಿಷಯವೂ ಇದರಲ್ಲಡಗಿದೆ. ವಿವರಿಸೋಣ. ಒಬ್ಬನು ಒಬ್ಬ ವಿವಾಹಿತ ಸ್ತ್ರೀಯನ್ನು ಬಲಾತ್ಕಾರದ ಭಾವನೆಯಿಂದ ಮುಟ್ಟಿದನೆಂದೇ ಇಟ್ಟುಕೊಳ್ಳಿ. ಅಷ್ಟು ಮಾತ್ರಕ್ಕೆ ಆ ಸ್ತ್ರೀಯು ಜಾತಿ ಭ್ರಷ್ಟರೋ ಕುಲಶೀಲ ಭ್ರಷ್ಟಳೋ ಆಗಿ ಹೋದಳೆಂದು ಬಗೆಯುವವರು ಆ ದುರ್ದೈವಿ ಸ್ತ್ರೀಯನ್ನು ಆ ಬಲಾತ್ಕಾರಕನಿಗೆ ದಕ್ಷಿಣೆಯಾಗಿ ಕೊಟ್ಟು ಸತ್ಕರಿಸಬೇಕಾಗಿ ಬರುತ್ತದೆ. ಅವಳ ಇಷ್ಟವಿಲ್ಲದೆ ಆ ಪುರುಷ ಸ್ಪರ್ಶವಾದರೆ ಅವಳು ಪರಿಶುದ್ಧಳೆಂಬುದೇ ಶ್ರೀರಾಮಾಯಣ ಇಲ್ಲಿ ತಿಳಿಯುವ ತಿಳಿಸುವ ಶಾಸ್ತ್ರಾರ್ಥ. ಇದನ್ನು ಸ್ವಯಂ ಸೀತೆಯೇ ಹೇಳುತ್ತಾಳೆ. ಅವಳ ಸಂಕಟವನ್ನು, ರಾಮ ವಿರಹವನ್ನು, ರಾವಣ ಅವಳನ್ನು ಛೇಡಿಸಿದ ಬಗೆಯನ್ನು, ಎರಡು ತಿಂಗಳ ಗಡುವು ಕೊಟ್ಟು ಹಾಸಿಗೆ ಸೇರು ಎಂಬ ಹೇಸಿಗೆಯ ಮಾತಾಡಿದ್ದನ್ನು ಮಾರುತಿ ನೋಡಿ ಕೇಳಿ ಸಂಕಟಪಟ್ಟು ತಾನೇ ಆಗಿಂದಾಗಲೇ ಅವಳನ್ನು ಶ್ರೀರಾಮನ ಬಳಿಗೆ ಹೊತ್ತೊಯ್ದು ಸೇರಿಸುವುದಾಗಿ ಆಶ್ವಾಸಿಸಿ ಮಾತನಾಡುತ್ತಾನೆ. ಅದಕ್ಕೆ ಸೀತೆ, ನೀನು ಕಪಿ ಎಂಬುದು ಈಗಲೀಗ ತಿಳಿಯಿತು ಎಂದು ಬೈದು ಬಿಟ್ಟಾಗ ಮಾರುತಿ ತಲೆ ತಗ್ಗಿಸಿ ನಿಂತು ಏನನ್ನೋ ಚಿಂತಿಸುತ್ತಿರುತ್ತಾನೆ. ರಾವಣ ನಿಮ್ಮನ್ನು ಮುಟ್ಟಿ ಇತ್ತ ಒಯ್ದಾಗ ಆಗದ ಪರಪುರುಷ ಸ್ಪರ್ಶ ಭಕ್ತನಾದ ನಾನು ನಿಮ್ಮನ್ನು ರಾಮ ಸನ್ನಿಗೆ ಸನ್ನಿಧಿಗೆ ಇತ್ತಣಿಂದ ಒಯ್ದಾಗ ಆಗಿಬಿಡುವುದೇ ಎಂಬ ಅವನ ಇಂಗಿತಕ್ಕೆ ಸೀತೆ ಹೀಗೆ ಉತ್ತರಿಸುತ್ತಾಳೆ. ಯದಹಂ ಗಾತ್ರ ಸಂಸ್ಪರ್ಶಂ ರಾವಣಸ್ಯ ಬಲಾದ್ಗತ ಅನೀಶಾ ಕಿಂ ಕರಿಷ್ಯಾಮಿ ವಿನಾಥ ವಿವಶಾ ಸತಿ. ಸುಂದರಕಾಂಡದ ಮೂವತ್ತೇಳನೇ ಸರ್ಗ ಅರವತ್ತೊಂದನೇ ಶ್ಲೋಕ. ಅದು ಬಲಾತ್ಕಾರದಿಂದಾದದ್ದು. ಆಗ ಸೀತೆ ಬಿಡಿಸಿಕೊಳ್ಳಲು ಮಾಡಿದ ಪ್ರಯತ್ನವೆಲ್ಲ ವ್ಯರ್ಥವಾಯಿತು. ಜಟಾಯುವಿನ ಯತ್ನವೂ ಫಲ ಕೊಡಲಿಲ್ಲ. ಅಷ್ಟರಿಂದ ಏನಾಯಿತು? ಸೀತೆ ಕೆಟ್ಟು ಹೋದಳೇ? ಇಲ್ಲೇ ರಾಮನಿಗೂ ಹಾಗೆ ಹೇಳುತ್ತಾಳೆ. ಯದ್ಯಹಂ ಗಾತ್ರ ಸಂಸ್ಪರ್ಶಂ ಗತಾಸ್ಮಿ ವಿವಶಾ ಪ್ರಭೋ ಕಾಮಕಾರೋ ನ ಮೇ ತತ್ರ ದೈವಂ ತತ್ರಾಪರಾಧ್ಯತಿ ಮಮ ಮದಧೀನಂ ತು ಯತ್ತನ್ಮೇ ಹೃದಯಂ ತ್ವಯಿ ವರ್ತತೆ ಪರಾಧೀನೇಷು ಗಾತ್ರೇಷು ಕಿಂ ಕರಿಷ್ಯಾಮಿ ಅನೀಶ್ವರಃ. ಯುದ್ಧಕಾಂಡದ ನೂರ ಹತ್ತೊಂಬತ್ತನೇ ಸರ್ಗ ಎಂಟು ಮತ್ತು ಒಂಬತ್ತನೇ ಶ್ಲೋಕ. ಶುದ್ಧತೆ ಮನಸ್ಸಿನಿಂದ ಸ್ಥಿತಿಯಿಂದ ಏರ್ಪಡುವುದೇ ವಿನಃ ಪರಾಧೀನ ಶರೀರದ ಅಸಹಾಯಕ ಸ್ಥಿತಿಯಿಂದಲ್ಲ ಎಂದು ಇಲ್ಲಿ ನಿಚ್ಚಳವಾಗಿ ತಿಳಿದು ಬರುವ ವಿಷಯ. ಪೇಟೆ, ಬಸ್ಸು, ರೈಲುಗಳಲ್ಲಿ, ಬೀದಿಗಳಲ್ಲಿ ಓಡಾಡುವಾಗ ಸ್ತ್ರೀಯರಿಗೆ ಇತರರಿಗೆ ಮೈ ಸೋಂಕಾಯಿತೆಂದು ಅಳುಕಿ ಆ ಸೋಂಕಿದವರನ್ನೆಲ್ಲ ಹುಡುಕಿ ತಂದು ಅವರವರಿಗೆ ಸ್ತ್ರೀಯರನ್ನು ದಾನ ಮಾಡುವುದರಿಂದ, ಅಪರಾಧಿಗೆ ಹಾಗೆ ಬಹುಮಾನ ಕೊಡುವುದರಿಂದ ನಮ್ಮ ಸಮಾಜ ಉಳಿಯುವುದೇ? ಹಾಗೆ ಮಾಡಿಯೇ ಇಲ್ಲವೇ? ಸನಾತನಿಗಳು ಅಲ್ಪಸಂಖ್ಯಾತರಾಗಿರುವುದು. ಸ್ತ್ರೀಯು ಈ ರೀತಿ ದೂಷಿತಳಾದಾಗ ಅವಳನ್ನು ಶುದ್ಧಿ ಮಾಡುವ ಅವಶ್ಯಕತೆಯನ್ನೂ ರೀತಿಯನ್ನೂ ಧರ್ಮಶಾಸ್ತ್ರಕಾರರು ಹೇಳಿಯೇ ಇದ್ದಾರೆ. ಬಲಾತ್ಕಾರವಾಗಿ ಅವಳು ಪರಪುರುಷನಿಂದ ಗರ್ಭದೂಷಿತಳಾದರೂ ಶುದ್ಧಿಯನ್ನು ವಿಧಿಸಿ ಸಮಾಜದೊಳಗೆ ತಂದುಕೊಳ್ಳಬೇಕೆಂದು ವಿಧಿಸಿದ ಧರ್ಮಶಾಸ್ತ್ರಕಾರರ ಅಪ್ಪಣೆಯನ್ನು ತಿಳಿಯದೆ, ಮೂಲ ರಾಮಾಯಣವನ್ನೂ ಓದದೆ ಸೀತೆಯನ್ನು ರಾಮಾಯಣವನ್ನು ದೂಷಿಸಿ ಗ್ರಂಥವನ್ನೇ ತಿದ್ದ ಬಯಸುವ ಭೂಪರಿಗೆ ಯಾವ ಶಾಸ್ತ್ರವೂ ಏನೂ ಮಾಡದು. ಈ ಭಾಗದ ಮುಂದಿನ ವಿವರಣೆಯನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.